ಬಡತನ ಇದ್ರೆ ಡಿಕೆಡಿಯಲ್ಲಿ ಚಾನ್ಸ್ ಸಿಗತ್ತೆ ಎಂದವರಿಗೆ ಆಂಕರ್ Anushree ನೇರವಾಗಿ ಮುಖಕ್ಕೆ ಹೊಡೆದಂತೆ ಉತ್ತರ ಕೊಟ್ಟಿದ್ದಾರೆ. Yes, Dance Karnataka Dance reality show Zee ಕನ್ನಡದಲ್ಲಿ ಪ್ರಸಾರ ಕಾಣ್ತಾ ಇದೆ. ಈ ಶೋ ಮೂಲಕ ಹಲವರ ಪ್ರತಿಭೆ ವೇದಿಕೆ ಸಿಕ್ಕಂತೆ ಆಗಿದೆ. ಪ್ರತಿಭೆಗೆ ಬಡತನ ಅಡ್ಡ ಬಂದು ಒದ್ದಾಡುತ್ತಾ ಇರುವವರ ಬದುಕು ಬದಲಾಗಿದೆ. ಆದರೆ ಇದನ್ನ ಕೆಲವರು ಟ್ರೋಲ್ ಮಾಡಿದ್ದು ಇದೆ. ಈ ಆರೋಪವನ್ನ Anushree ಗಂಭೀರವಾಗಿ ಸ್ವೀಕರಿಸಿ ಸಖತ್ತಾಗಿ ತಿರುಗೇಟು ಕೊಟ್ಟಿದ್ದಾರೆ. ರಿಯಾಲಿಟಿ ಶೋಗಳಲ್ಲಿ ಸಿಂಪತಿಗೋಸ್ಕರ ಕೆಲವು ಬಡವರ ಮನೆ ಮಕ್ಕಳನ್ನ ಸ್ಪರ್ಧಿಗಳಾಗಿ ಕರೆದು ತರಲಾಗ್ತಾ ಇದೆ ಎಂಬ ಆರೋಪ ಮೊದಲಿನಿಂದಲೂ ಇದೆ. ಅದರಲ್ಲೂ ಡ್ಯಾನ್ಸ್ ಹಾಗೂ ಡ್ರಾಮಾ ರಿಯಾಲಿಟಿ ಶೋಗಳಲ್ಲಿ ಈ ವಿಷಯಕ್ಕೆ ಹೆಚ್ಚು ಆದ್ಯತೆ ನೀಡಲಾಗುತ್ತದೆ ಎಂಬ ಆರೋಪ ಇದೆ. ಈ ವಿಷಯವಾಗಿ ಆಂಕರ್ Anushree ಅವರು ಮಾತನಾಡಿದ್ದಾರೆ. ಅವರು ಈ ರೀತಿಯ ಆರೋಪಕ್ಕೆ ಮುಖಕ್ಕೆ ಹೊಡೆದಂತೆ ಉತ್ತರ ಕೊಟ್ಟಿದ್ದು ಅವರ ವಿಡಿಯೋ ಸಖತ್ ವೈರಲ್ ಆಗ್ತಿದೆ. ಅಷ್ಟಕ್ಕೂ ಆಂಕರ್ Anushree ಏನ್ ಹೇಳಿದ್ರು? Dance Karnataka Dance ಆರಂಭ ಆದಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ವಿಡಿಯೋಗಳನ್ನ ನೋಡಿದೆ. DKD ವೇದಿಕೆ ಹತ್ತಬೇಕು ಅಂದ್ರೆ ಬಡತನ ಕತೆ ಇರಬೇಕು ಎಂದು ಹೇಳ್ತಿದ್ರು ಎಂದು Anushree ಮಾತನಾಡಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರುವ ಆಂಕರ್ Anushree, ಡಿಕೆಡಿಗೆ ಬರಬೇಕು ಅಂದ್ರೆ ಬಡತನದ ಜೊತೆ ಪ್ರತಿಭೆಯ ಶ್ರೀಮಂತಿಕೆ ಕೂಡ ಇರಬೇಕು ಅಂತ ಸಖತ್ತಾಗಿ ಟಾಂಗ್ ಕೊಟ್ಟಿದ್ದಾರೆ. ಆ ಪ್ರತಿಭೆಯ ಶ್ರೀಮಂತಿಕೆಯಿಂದಲೇ ಏ ಹುಡುಗಿ ಅಂದ್ರೆ ಸ್ಪರ್ಧಿ ಇಲ್ಲಿರೋದು. ಕಷ್ಟ ಅನ್ನೋದು ಎಲ್ಲರಿಗೂ ಇರುತ್ತದೆ. ಒಂದು ಕಾರ್ಯಕ್ರಮ ಎಂಬುದು ಬಂದಾಗ ಎಲ್ಲರೂ ನಮ್ಮ ಕುಟುಂಬದವರಾಗ್ತಾರೆ ಎಂಬುದು Anushree ಉತ್ತರ. ನಮ್ಮ ಕುಟುಂಬದ ಜೊತೆ ನಾವು ಕಷ್ಟ ಸುಖ ಹಂಚ್ಕೊಳ್ತೀವಿ, ಅದೇ ರೀತಿ ಆ ಸ್ಪರ್ಧಿಗಳು ತಮ್ಮ ಕುಟುಂಬ ಎಂದು ಅವರ ಕಷ್ಟಗಳನ್ನ ಹಂಚ್ಕೊಳ್ತಾರೆ. ಅವರ ತಂದೆ ಕಲ್ಲು ಒಡೆಯುವವರು, ಹುಡುಗಿ ತಂದೆ ಅಲ್ಲೆಲ್ಲೋ ಕಲ್ಲು ಹೊಡಿತಾ ಇದ್ದಾರೆ, ಶಿಲೆ ಇಲ್ಲಿ ತಯಾರಾಗ್ತಾ ಇದೆ ಎಂದು ಸ್ಪರ್ಧಿಯನ್ನ Anushree ಹೊಗಳಿದ್ದಾರೆ. Anushree ಅತ್ಯಂತ ಪ್ರೀತಿಸುವ ಶೋಗಳಲ್ಲಿ Dance Karnataka Dance ಕೂಡ ಒಂದು. ಇನ್ನ DKD ಶೋಗೆ ಕಪ್ಪು ಚುಕ್ಕಿ ತರುವಂತಹ ಪ್ರಯತ್ನದಲ್ಲಿದ್ದವರಿಗೆ Anushree ಕಣ್ಣೀರು ಹಾಕುತ್ತಾನೆ ಸಖತ್ತಾಗಿ ಉತ್ತರ ಕೊಟ್ಟಿದ್ದಾರೆ.